ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ವಿಷಯಗಳನ್ನ ತಂದಿದ್ದೀನಿ. ಅದು ಏನು ಅಂದರೆ, ಎಷ್ಟೇ ಸಾಲ ಇದ್ರೂ, ಅಂದರೆ ಕೋಟಿಗಟ್ಟಲೆ ಸಾಲ ಇದ್ರೂ ಸಹ ಒಂದು ತಿಂಗಳಲ್ಲಿ ಅಂದರೆ ತೀರಿಸ್ಕೊಳ್ಳೋದು ಹೇಗೆ, ಏನೆಲ್ಲ ಪ್ರಯತ್ನ ಮಾಡಿದ್ರೆ ನಮಗಿರೋ ಒಂದು ಸಾಲವನ್ನು ಕಡಿಮೆ ಮಾಡ್ಕೋಬಹುದು. ಅಂದರೆ ಅನಿವಾರ್ಯಗಳಾಗಿ, ಅಂದರೆ ಕೆಲವೊಂದು ಅನ್ನೆಸೆಸರಿಯಾಗಿ ಸಾಲವನ್ನು ಮಾಡಿರ್ತಾರೆ. ಅದು ಕೋಟಿಗಟ್ಟಲೆ ಇದ್ದರೂ ಸಹ ಈ ಒಂದು ತಿಂಗಳಲ್ಲಿ ನೀವು ಪರಿಹಾರ ಕಂಡುಕೋಬಹುದು ಈ ಸಿಂಪಲ್ ಟಿಪ್ಸ್ನ ಫಾಲೋ ಮಾಡೋದ್ರಿಂದ. ಸೊ ಒನ್ ಬೈ ಒನ್ ಹೇಳ್ಕೊಳ್ಳೋಣ. ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಸೊ ಆವಾಗೇ ನಿಮಗೆ ಇದರಲ್ಲಿ ಹೇಳೋ 10 ಇಂಪಾರ್ಟೆಂಟ್ ಟಿಪ್ಸ್ನ ನೀವು ಕ್ಯಾಚ್ ಮಾಡ್ಲಿಕ್ಕಾಗ್ತದೆ, ಯಥಾವಿಧಿ ಫಾಲೋ ಮಾಡ್ಲಿಕ್ಕೂ ಆಗುತ್ತೆ. ಈ ವಿಡಿಯೋನ 4 ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಎಷ್ಟೆಷ್ಟು ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇರ್ತಾರೆ ಅಂಥವರಲ್ಲಿ ಈ ಹಲವಾರು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಅವರು ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಾರೆ. ಹಾಗಾಗಿ ಸೊ ಈಗ ವಿಡಿಯೋ ಲೇಟ್ ಮಾಡದೆ ಸ್ಟಾರ್ಟ್ ಮಾಡೋಣ. ಅದು ಈಗಾಗಲೇ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಷಯಕ್ಕೆ ಅಂದರೆ ಈ ಒಂದು ಸಾಲವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ಎಚ್ಚರ ವಹಿಸಬೇಕಾಗಿರೋ ವಿಷಯಗಳಲ್ಲಿ ಮೊದಲನೇದಾಗಿ ಇಲ್ಲಿ ನಾವು ಎದ್ದ ತಕ್ಷಣ ಕೈಗಳನ್ನ ನೋಡ್ಕೊತೀವಿ ಅಲ್ವಾ? ಈ ಅಂಗೈನ ನೋಡಿಕೊಂಡು ಕೈನ ನೋಡಿಕೊಂಡು ಲಕ್ಷ್ಮೀ ಮಂತ್ರವನ್ನು ಹೇಳ್ಕೊತೀವಿ ಅಲ್ವಾ? ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೇತೋ ಗೋವಿಂದ ಅಂತ ಹೇಳ್ಕೊತೀವಿ. ಸೊ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಕರಗಳನ್ನು ಅಂದರೆ ಹಸ್ತಗಳನ್ನು ನೋಡ್ಕೊಳ್ಳೋದ್ರಿಂದನೂ ನಾವು ಲಕ್ಷ್ಮಿಯನ್ನು ನಮ್ಮ ಕೈಯಲ್ಲೇ ನೋಡ್ತೀವಿ. ಅಂದರೆ ಕೆಲಸ ಮಾಡೋದಕ್ಕೆ ನಾವು ಬಳಸೋದು ಕೈಗಳನ್ನಲ್ವಾ? ಸೊ ಹಾಗಾಗಿ ಕೈಗಳನ್ನ ನೋಡೋದ್ರಿಂದ ಲಕ್ಷ್ಮೀ ಕಟಾಕ್ಷ ಪ್ರಾಪ್ತಿಯಾಗುತ್ತೆ. ಮೊದಲನೇದಾಗಿ ಮಾಡಬೇಕಾಗಿರೋದು ಕೈ ದರ್ಶನ ಮಾಡಬೇಕು. 3 ಸಲ ಲಕ್ಷ್ಮೀ ಮಂತ್ರವನ್ನು ಹೇಳ್ಕೊಬೇಕು. ಈಗ ಹೇಳಿದ್ನಲ್ಲ, ಆ ಮಂತ್ರವನ್ನು 3 ಬಾರಿ ಹೇಳ್ಕೊಬೇಕು. ಮತ್ತು ಇನ್ನೂ ಹಲವಾರು ಸಮಸ್ಯೆಗಳು ಫೇಸ್ ಮಾಡ್ತಾ ಇರ್ತಾರೆ. ಅಂದರೆ ಗೃಹಿಣಿಯರಾಗಿರಬಹುದು, ಮನೆಯಲ್ಲಿ ನಿವಾಸ ಮಾಡ್ತಾ ಇರೋ ಯಾರೆಲ್ಲ ಇರ್ತಾರೋ ಅವರೆಲ್ಲನೂ ಫಾಲೋ ಮಾಡಬೇಕಾಗಿರೋ ಟಿಪ್ಸ್ ಇವು. ಬರೀ ಇದು ಗೃಹಿಣಿಯರಿಗಂತಲೇ ಆಗೋದಿಲ್ಲ. ಸಾಲವನ್ನು ಇಲ್ಲಿ ಹೆಂಗಸರು ಮಾಡಿರ್ತಾರೆ, ಗಂಡಸರು ಮಾಡಿರ್ತಾರೆ, ಮನೆ ಯಜಮಾನನೂ ಮಾಡಿರ್ತಾರೆ. ಹಾಗಾಗಿ ಎಲ್ಲರೂ ಫಾಲೋ ಮಾಡಬೇಕು. ಸೊ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಮತ್ತು ಏನು ಅಂದರೆ, ನಾವು ಪೂಜೆ ಮಾಡೋ ಒಂದು ದೇವರ ಕೋಣೆಯಲ್ಲಿ ಯಾವಾಗಲೂ 2 ವೀಳ್ಯದೆಲೆ ಹೆಚ್ಚಾಗಿ ಇರೋ ಥರ ನೋಡ್ಕೊಬೇಕು. ಅಂದರೆ ಈಗ ನಾವು ಸಾಂಪ್ರದಾಯ ಪರವಾಗಿ ಹೇಳಬೇಕಂದ್ರೆ ತಾಂಬೂಲವನ್ನು ಇಡ್ತೀವಲ್ಲ ದೇವ್ರ ಮುಂದ್ಗಡೆ, ಅದು ಇಡಬೇಕಾಗಿರೋದು ಇದೇ ಒಂದು ಕಾರಣಕ್ಕೆ. ಅಂದರೆ ಲಕ್ಷ್ಮೀ ಸದಾಕಾಲ ನಮ್ಮ ಜೊತೆ ಇರಬೇಕಂದ್ರೆ ನಮ್ಮ ದೇವರ ಕೋಣೆಯಲ್ಲಿ ಯಾವಾಗಲೂ 2 ವೀಳ್ಯದೆಲೆ ಇರಬೇಕು. ಅದು ನೀವು ತಾಂಬೂಲ ಸ್ವರೂಪವಾಗಿ ದೇವ್ರಿಗೆ ನೀಡಿದ್ರೂ ಆಗುತ್ತೆ, ಅಥವಾ ನಾವು ಹೂವು ಅಂಥವೆಲ್ಲ ರೀಪ್ಲೇಸ್ ಮಾಡ್ತಾ ಇರ್ತೀವಲ್ಲ, ಹೂವು ಇಟ್ಟಿರೋ ಜಾಗದಲ್ಲಿ ಬೇಕಿದ್ದರೂ ಎರಡು ವೀಳ್ಯದೆಲೆ ಅಂತೂ ಕಂಪಲ್ಸರಿ ಇರಬೇಕು. ಹೆಚ್ಚಾದರೂ ಪರವಾಗಿಲ್ಲ, ಕಡಿಮೆ ಆಗದಂತೆ ನೋಡಿಕೊಳ್ಳಿ. ಖಂಡಿತವಾಗ್ಲೂ ಎರಡು ವೀಳ್ಯದೆಲೆ ಇರಬೇಕು. ಮತ್ತು ಇಲ್ಲಿ ಹೇಳಲೇಬೇಕಾಗಿರೋದು, ಸುಮಾರು ನರಘೋಷ ನರದೃಷ್ಟಿಯಿಂದ ನರಳ್ತಾ ಇರ್ತೀವಿ ನಾವು. ಯಾವುದೆಲ್ಲ ಟಿಪ್ಸ್ ಫಾಲೋ ಮಾಡಿದ್ರೂ ನರಘೋಷ ನರದೃಷ್ಟಿ ಅನ್ನೋದು ನಾವು ಫೇಸ್ ಮಾಡ್ತಾ ಇರ್ತೀವಿ. ಅಷ್ಟೇ ಯಾಕೆ ಮಾಡೋ ಕೆಲಸವನ್ನು ಮಾಡ್ಲಿಕ್ಕೂ ಸಹ ಇಂಟ್ರೆಸ್ಟ್ ಬರೋದಿಲ್ಲ, ಸೋಮೇರಿತನ ತೋರಿಸ್ತಾ ಇರ್ತೀವಿ. ನಮಗೆ ಆ ಒಂದು ಟೈಮಲ್ಲಿ ಅಂದರೆ ಪರ್ಫೆಕ್ಟಾಗಿ ನಾವು ಏನೆಲ್ಲ ಕೆಲಸ ಮಾಡ್ತಾ ಇರ್ತೀವೋ ಆ ಟೈಮ್ಗೆ ಕೆಲಸ ಮಾಡ್ಲಿಕ್ಕೂ ಸಹ ಆಗೋದಿಲ್ಲ. ಜಿಗುಪ್ಸೆ, ಒಂಥರ ಸುಸ್ತಾಗಿಬಿಡೋದು, ಈ ರೀತಿ ಎಲ್ಲ ಫೇಸ್ ಮಾಡ್ತಾ ಇರ್ತೀವಿ. ಸೊ ಇದೆಲ್ಲ ಯಾವ ಕಾರಣಕ್ಕಾಗುತ್ತೆ ಅಂದರೆ, ನಮ್ಮ ಒಂದು ಮನೆಯಲ್ಲಿ ನಮ್ಮ ಮೇಲೆ ನರಘೋಷ ನರದೃಷ್ಟಿ ಪ್ರಭಾವ ಹೆಚ್ಚಾದಾಗ ಇವಾಗ ಈ ಹೇಳ್ತಾ ಇರೋ ಈ ರೀತಿಯೆಲ್ಲ ನಾವು ನಡ್ಕೊತಾ ಇರ್ತೀವಿ. ಸೊ ಹಾಗಾಗಿ ಮನೆ ಮುಂದೆ ಕುಂಬಳಕಾಯನ್ನು ಕಟ್ಟಬೇಕಾಗ್ತದೆ. ಇದು ಅಕ್ಕಪಕ್ಕದ ಮನೆಯವರು ಒಂದು ನರಘೋಷ ನರದೃಷ್ಟಿ ಸಹ ನಮಗೆ ತಾಕದಂತೆ ಪ್ರೊಟೆಕ್ಟ್ ಮಾಡುತ್ತೆ. ಕುಂಬಳಕಾಯಿ, ಬೂದಿ ಕುಂಬಳಕಾಯಿ ನಾವು ಅಂಗಡಿಗಳ ಹತ್ರ ಕಟ್ಟಿರೋದು ನೋಡ್ತೀವಿ. ವಿಜಯದಶಮಿಗಳಿಗೆ ದೃಷ್ಟಿ ತೆಗೆದು ಒಡೆಯೋದನ್ನಂತೂ ನೋಡೇ ಇರ್ತೀವಿ. ಹೊಸ ಮನೆ ಗೃಹ ಪ್ರವೇಶಗಳಿಗೆ ಇಂಥದ್ದು ಕಡೆ ನಾವು ನೋಡಿರ್ತೀವಿ. ಆದರೆ ರೆಗ್ಯುಲರಾಗಿ ನಮ್ಮ ಮನೆ ಮುಂದೆ ಒಂದು ಕುಂಬಳಕಾಯನ್ನು ಕಟ್ಟಲೇಬೇಕು. ಈ ನರಘೋಷ ನರದೃಷ್ಟಿಯೆಲ್ಲ ಅವಾಯ್ಡ್ ಆಗಬೇಕಂದ್ರೆ. ಇಲ್ಲಿ ಮೇಡಮ್ ಲಕ್ಷ್ಮಿ ಬರುತ್ತೆ ಅಂತ ಹೇಳಿಬಿಟ್ಟು ನರಘೋಷ ನರದೃಷ್ಟಿ ಅವಾಯ್ಡ್ ಆಗ್ಲಿಕ್ಕೆ ಹೇಳ್ತವ್ರೆ ಅನ್ಕೋಬಾರ್ದು. ಯಾಕಂದರೆ ನಮಗಿರೋ ದೃಷ್ಟಿ ದೋಷ ನಿವಾರಣೆ ಆದರೆ ಮಾತ್ರ ನಮಗೆ ಲಕ್ಷ್ಮಿ ಅನ್ನೋದು ಅಟ್ರ್ಯಾಕ್ಟ್ ಆಗ್ಲಿಕ್ಕೆ ಅವಕಾಶ ಮಾಡಿಕೊಡ್ತದೆ. ಮತ್ತು ಇಲ್ಲಿ ಹೇಳಲೇಬೇಕಾಗಿರೋ ವಿಷಯ ಏನಂದರೆ, ಹುಣ್ಣಿಮೆ ದಿವಸ ಈ ಒಂದು ನಾವು ಮನೆ ಮುಂದೆ ಹಾಕಿರ್ತೀವಲ್ಲ ಕುಂಬಳಕಾಯಿಗೆ ಮಂಗಳಹಾರತಿ ಮಾಡಬೇಕಾಗ್ತದೆ. ಕರ್ಪೂರದಿಂದ ಮಂಗಳಹಾರತಿ ಮಾಡೋದ್ರಿಂದ ಲಕ್ಷ್ಮೀ ಕಟಾಕ್ಷ ಆಗುತ್ತೆ. ಕುಂಬಳಕಾಯನ್ನು ಇಲ್ಲಿ ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ ಅಂತಲೂ ನಾವು ಹೇಳಬಹುದು. ಸೊ ಹಾಗಾಗಿ ಈ ಕುಂಬಳಕಾಯಿಗೆ ಹುಣ್ಣಿಮೆ ಹುಣ್ಣಿಮೆ ಟೈಮಲ್ಲಿ ನಾವು ಮಂಗಳಹಾರತಿಯನ್ನು ತೋರಿಸ್ಬೇಕಾಗ್ತದೆ. ಇದು ಒಂದು ಟಿಪ್ಪು. ಜೊತೆಗೆ ಲಕ್ಷ್ಮಿಗೆ ಇಷ್ಟವಾಗಿರೋ ವಸ್ತುಗಳಲ್ಲಿ ಅರಿಶಿನ ಪುಡಿನೂ ಒಂದು. ಅಂದರೆ ಈ ಅರಿಶಿಣ ಕೊಂಬು ತುಂಬ ಪ್ರೀತಿಕರವಾದದ್ದು ಲಕ್ಷ್ಮೀ ದೇವಿಗೆ. ಸೊ ಹಾಗಾಗಿ ಅರಿಶಿನ ಕೊಂಬಿಂದ ನಾವು ತೆಗೆಯೋದು ಅರಿಶಿನ. ಈ ಅರಿಶಿಣವನ್ನು ನೀರಲ್ಲಿ ಬೆರೆಸ್ಬಿಟ್ಟು ತಿಂಗಳಿಗೊಮ್ಮೆ ಆದರೂ ನಾವು ಮನೆಯಲ್ಲಿ ಚಿಮುಕಿಸ್ಬೇಕು. ವಾರಕ್ಕೊಮ್ಮೆ ಚಿಮುಕಿಸಿದ್ರು ಇನ್ನೂ ಒಳ್ಳೆಯದು, ಪ್ರತಿನಿತ್ಯನೂ ಚಿಮುಕಿಸಿದ್ರೆ ಇನ್ನೂ ಒಳ್ಳೆಯದು. ಯಾಕಂದರೆ ಕೆಲವರು ಪ್ರತಿನಿತ್ಯ ಮನೆಯನ್ನು ಶುದ್ಧೀಕರಣೆ ಮಾಡ್ಲಿಕ್ಕಾಗೋದಿಲ್ಲ, ಅಂದರೆ ಸಾರಿಸ್ಲಿಕ್ಕಾಗೋದಿಲ್ಲ. ಪ್ರತಿನಿತ್ಯ ಸಾರಿಸಿದ್ರೆ ಅಂತೂ ಇನ್ನೂ ಒಳ್ಳೆಯದು. ಜೊತೆಗೆ ಸಾಯಂಕಾಲ ಸಮಯದಲ್ಲಿ ಈ ಅರಿಶಿಣ ನೀರು ಚಿಮುಕಿಸ್ಬೋದು, ಅಥವಾ ನಾವು ಬೆಳಗಿನ ಜಾವ ರಂಗೋಲಿಯನ್ನು ಬಿಡಿಸ್ತೀವಲ್ಲ ಅಂಥ ಟೈಮಲ್ಲಿ ಬೇಕಿದ್ದರೂ ಮನೆಯೆಲ್ಲ ಅರಿಶಿಣ ನೀರನ್ನು ಚಿಮುಕಿಸ್ಬೇಕು. ವಾರಕ್ಕೊಮ್ಮೆ ಆದರೂ ಈ ರೀತಿ ಶುದ್ಧಿ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮೀ ಸದಾಕಾಲ ನಮ್ಮ ಮನೆಯಲ್ಲಿ ಇರಲಿಕ್ಕೆ ಅವಕಾಶ ಇರ್ತದೆ. ಮತ್ತು ಇಲ್ಲಿ ಸಾಯಂಕಾಲ ಟೈಮ್ ಒಂದು 5 ಗಂಟೆ ಮೇಲೆ ದೀಪಾರಾಧನೆ ಮಾಡೋ ಟೈಮಲ್ಲಿ, ಇದು ಹಳೆ ಕಾಲದ ವಿಷಯನೇ, ಈಗಂತೂ ಯಾರು ಈ ರೀತಿ ಕೇಳೋಕ್ಕೆ ಅಕ್ಕಪಕ್ಕ ಮನೆಯವರಾಗಲಿ ಬಂದು ಕೇಳೋದಂತೂ ಸಹಜವಾಗಿ ನಾವು ನೋಡೋದಿಲ್ಲ. ಆದರೂ ಸಹ ಇನ್ನೂ ಆ ರೀತಿ ಒಂದು ಹವ್ಯಾಸವನ್ನು ಅಳವಡಿಸ್ಕೊಂಡಿದ್ರೆ ಅದನ್ನು ಇವತ್ತಿಂದೇನೆ ಬಿಟ್ಟು ಬಿಡ್ರಿ. ಅಂದರೆ ಸಾಯಂಕಾಲ ಟೈಮಲ್ಲಿ ಯಾರೆಲ್ಲ ನಿಮ್ಮ ಮನೆಗೆ ಬಂದು ಮೊಸರನ್ನು ಸ್ವಲ್ಪ ಕೊಡಿ, ನಾವು ಎಪ್ಪಾಕ್ಕೊಬೇಕು, ಮಜ್ಜಿಗೆ ಮಾಡ್ಕೊಬೇಕು ಅಂತ ಯಾರೆಲ್ಲ ಕೇಳ್ತಾರೋ ಅಂಥವ್ರಿಗೆ ನಿಮ್ಮ ಮನೆಯಿಂದ ಸಾಯಂಕಾಲದಿಂದ ಮೊಸರನ್ನು ಕೊಡಬಾರದು. ಯಾಕಂದರೆ ಮೊಸರು ಸಹ ನಮಗೆ ಇಲ್ಲಿ ಕಲರ್ ವೈಸ್ ನೋಡಿಕೊಂಡ್ರೆ ಶುಕ್ರನ ಅನುಗ್ರಹ ಇರ್ತದೆ. ಮೊಸರು ನಮ್ಮ ಮನೆಯಲ್ಲಿ ಸದಾಕಾಲ ಇದ್ದರೆ ಲಕ್ಷ್ಮಿ ಅನುಗ್ರಹನೂ ಇರುತ್ತೆ. ಯಾಕಂದರೆ ಶುಕ್ರ ಎಲ್ಲಿರ್ತಾರೋ ಲಕ್ಷ್ಮಿನೂ ಅಲ್ಲೇ ಇರ್ತಾರೆ. ಸೊ ಹಾಗಾಗಿ ಮೊಸರನ್ನು ಸಹ ಯಾರಿಗೂ ಕೊಡಬಾರದು ಸಾಯಂಕಾಲದ ನಂತರ. ಮತ್ತು ಇಲ್ಲಿ ಹೇಳಲೇಬೇಕಾಗಿರೋ ವಿಷಯ ಏನಂದರೆ, ಈ ಹೆಣ್ಮಕ್ಕಳು ಇರ್ತಾರಲ್ಲ, ಗೃಹಿಣಿಯರು, ಮದುವೆ ಆಗಿರೋರು, ತಾಯಿ ಮನೆಯಿಂದ ಹಲವಾರು ಥಿಂಗ್ಸ್ನ ತಗೊಂಬರ್ತಾ ಇರ್ತಾರೆ. ಈ ಊರಿಗೆ ಹೋಗ್ತಾರೆ, ತಾಯಿ ಮನೆಗೆ ಹೋಗ್ತಾರೆ, ಅವರಿಗೆ ಇಷ್ಟವಾದನ್ನೆಲ್ಲ ಪರ್ಚೇಸ್ ಮಾಡಿಸ್ಕೊತಾರೆ, ಬರ್ತಾ ಇರ್ತಾರೆ. ಅದರಲ್ಲಿ ಮೇಯ್ನ್ ಹೇಳಬೇಕಾದ್ರೆ ನಿಮ್ಮ ಹತ್ರ ಯಾವಾಗಲೂ ಲಕ್ಷ್ಮಿ ತುಂಬಿ ತುಳುಕಾಡಬೇಕು ಅಂದರೆ ಯಾರೆಲ್ಲ ಮದುವೆ ಆಗಿರೋ ಗೃಹಿಣಿಯರು ಇರ್ತಾರೋ ಅಂಥವರು ತಾಯಿ ಮನೆಯಿಂದ ಬೆಲ್ಲವನ್ನು 1 kg ಬೆಲ್ಲವನ್ನು ಪರ್ಚೇಸ್ ಮಾಡಿಸ್ಕೊಂಡು ಬಂದು ನಿಮ್ಮ ಮನೆಯಲ್ಲಿ ಅದನ್ನು ಯೂಸ್ ಮಾಡಬೇಕಾಗ್ತದೆ. ಅಂದರೆ ತಿನ್ನು ಭಂಡಾರಗಳಿಗೆ ಯೂಸ್ ಮಾಡಬೇಕು, ಅಥವಾ ಅದನ್ನು ಅದೇ ರೀತಿ ಇಟ್ಟುಬಿಟ್ಟು ಪೂಜೆ ಬೇಕಾದರೂ ಮಾಡಬಹುದು. ಬಳಸಿದ್ರೆ ಇನ್ನೂ ಒಳ್ಳೆಯದು. ಈ ರೀತಿ 1 kg ಬೆಲ್ಲವನ್ನು ತಂದು ನೀವು ಬಳಸಬೇಕು. ತಾಯಿ ಮನೆಯಿಂದ ಬರುವಾಗ ಅವ್ರ ಕೈಯಿಂದ ಪರ್ಚೇಸ್ ಮಾಡಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಯಾವಾಗಲೂ ಹಣ ಅನ್ನೋದು ನಿಮ್ಮ ಮನೆಯಲ್ಲಿ ಸದಾಕಾಲ ಇರ್ತದೆ. ಮತ್ತು ಇಲ್ಲಿ ಹೆಣ್ಮಕ್ಕಳು ಅಂದರೆ ಗೃಹಿಣಿಯರು ಅಥವಾ ಹೆಣ್ಮಕ್ಕಳು, ಅವರಿಗೆ ಪೀರಿಯಡ್ಸ್ ಬಂದಾಗಂತೂ ಅವರು ತೊಡಗಿರ್ತಾರಲ್ಲ ಬಳೆಗಳು, ಅಂಥದನ್ನು ಎಕ್ಸ್ಚೇಂಜ್ ಮಾಡಬೇಕು. ಅಂದರೆ ಈಗ ಮಣ್ಣಿನ ಬಳೆಗಳು ಹಾಕಿರ್ತಾರಲ್ಲ, ಗಾಜಿನ ಬಳೆಗಳು, ಅಂಥದನ್ನು ಅವ್ರು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರ್ತಾರೆ. ಆದರೆ ಒಮ್ಮೆ ಮಂತ್ಲಿ ಒನ್ಸ್ ಅದನ್ನು ರೀಪ್ಲೇಸ್ ಮಾಡಬೇಕು. ಇದು ವಿಚಿತ್ರವಾಗಿ ಅನಿಸಿದ್ರೂ ಸಹ ಈ ರೀತಿ ಫಾಲೋ ಮಾಡಿದ್ರೆ ಲಕ್ಷ್ಮೀ ಕಟಾಕ್ಷ ನಿಮಗೆ ಸಿಗುತ್ತೆ. ಮಂತ್ಲಿ ಒನ್ಸ್ ನೀವು ಕೈ ಬಳೆಗಳು ಅಂದರೆ ನಿಮಗೆ ಕೈಗೆ ಹಾಕ್ಕೊಂಡಿರೋ ಬಳೆಗಳೇನಿರ್ತದೆ ಅದನ್ನು ಯಾವ್ದಾರೇ ಒಂದು ಮರಕ್ಕೆ ಹಾಕಿಬಿಟ್ಟು, ಮರ ಹತ್ರ ತಗಲಿಸ್ಬಿಟ್ಟು ನೀವು ಹೊಸದಾಗಿ ಗಾಜಿನ ಬಳೆಗಳನ್ನು ಹಾಕ್ಕೊಬೇಕು, ಮಣ್ಣಿನ ಬಳೆಗಳನ್ನು ಹಾಕ್ಕೊಬೇಕು. ಈ ರೀತಿ ಮಾಡಿದ್ರೂ ಸಹ ಲಕ್ಷ್ಮಿ ಸದಾ ನಿಮ್ಮ ಹತ್ರನೇ ಇರ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮನೆಯಲ್ಲಿ ಯಾರೆಲ್ಲ ಹೆಣ್ಮಕ್ಳಿರ್ತಾರೋ ಅವರು ಅಂಥ ಟೈಮಲ್ಲಿ ಅದನ್ನು ತೆಗೆದುಬಿಟ್ಟು ಮತ್ತೆ ಅದನ್ನು ಹೊಸದನ್ನು ಹಾಕ್ಕೊಬೇಕು. ಇದನ್ನು ಅವಕಾಶ ಇಲ್ಲ, ನಾವು ಪ್ರತಿ ತಿಂಗಳು ಹೊಸದನ್ನು ತರಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋರು ಅರ್ಶಿಣ ನೀರಿಂದ ಸಹ ಅದನ್ನು ತೊಳೆದುಬಿಟ್ಟು ಬಳಸಬಹುದು.
ಹಾಗಾಗಿ ನಾವು ಮಂಗಳ ಸ್ನಾನವನ್ನು ಮಾಡೋದು ಆಚರಣೆಯಾಗಿ ಬರ್ತಾ ಇದೆ, ಹಳೆ ಪದ್ಧತಿಯಿಂದ ಬರ್ತಾ ಇದೆ ಅಲ್ವಾ. 3 ದಿವಸಕ್ಕೊಮ್ಮೆ, 5 ದಿವಸಕ್ಕೊಮ್ಮೆ ಅರಿಶಿನ ನೀರು ಹಾಕ್ಕೊಂಡು ಸ್ನಾನ ಮಾಡೋದು ಇದೇ ಕಾರಣಕ್ಕೆ. ಅವರು ತೊಡಗಿಸಿ ಹಾಕ್ಕೊಂಡಿರೋ ಆಭರಣಗಳು ಸಹ ಶುದ್ಧೀಕರಣ ಆಗಬೇಕು, ನಕಾರಾತ್ಮಕ ಶಕ್ತಿ ತೊಳಗಿ ಮಂಗಳಕರವಾದ ವಾತಾವರಣ ಉಂಟು ಮಾಡಬೇಕು ಅಂತಲೇ ಮಂಗಳ ಸ್ನಾನವನ್ನು ಮಾಡಿಸೋದು. ಸೊ ಇದು ಫಾಲೋ ಮಾಡಬೇಕಾಗಿರೋ ವಿಷಯ. ಮತ್ತು ತಾಯಿ ಮನೆ ಕಡೆಯಿಂದ ಇನ್ನೂ ಒಂದು ವಸ್ತುವನ್ನ ತಗೊಂಡ್ರೆ ಇವರಿಗೆ ತುಂಬ ಒಳ್ಳೆಯದು. ಹೆಣ್ಮಕ್ಳು, ಗೃಹಿಣಿಯರು ಯಾರೆಲ್ಲ ಇರ್ತಾರೋ ಅವರಿಗೆ ಬಳೆಗಳನ್ನು, ಮಣ್ಣಿನ ಬಳೆಗಳನ್ನು ತಾಯಿ ಮನೆಯಿಂದ ತರಿಸ್ಕೊಬೇಕು. ನಿಮಗೆ ಇವಾಗೆಲ್ಲ ಅನಿಸೇ ಇರ್ತದೆ, ಹೆಣ್ಮಕ್ಳನ್ನ ಮನೆಗೆ ಕರೆಸಿದ ತಕ್ಷಣ ಕುಂಕುಮ ಕೊಟ್ಟು ಬಳೆಗಳು ಎಲ್ಲ ಕೊಡೋದು ನಾವೆಲ್ಲ ಸಹಜವಾಗಿ ನೋಡ್ತಾನೆ ಇರ್ತೀವಿ. ಇದು ಆಧುನಿಕ ಪದ್ಧತಿ ಆಗಿದ್ರೂ ಸಹ ಅಂದರೆ ಹೆಣ್ಮಗು ಚೆನ್ನಾಗಿರಬೇಕು ಅಂತಾರಲ್ವ. ಸೊ ಈ ರೀತಿ ಯಾಕೆ ಹೇಳ್ತಾರಂದರೆ, ಬಳೆ ತಗೊಂಡು ಬರೋದ್ರಿಂದ ಲಕ್ಷ್ಮೀ ಕಟಾಕ್ಷ ಇರ್ತದೆ. ಲಕ್ಷ್ಮಿಗೆ ಬಳೆಗಳು ಹಾಕ್ಕೊಂಡಿರೋ ಕೈನ ನೋಡಿದ್ರೆ ತುಂಬ ಇಷ್ಟ ಆಗ್ತದೆ. ಯಾಕಂದರೆ ಸೌಂಡು ಬರ್ತಾ ಇರುತ್ತಲ್ವ ಗಾಜಿನ ಬಳೆಗಳು ಹಾಕ್ಕೊಳ್ಳೋದ್ರಿಂದ. ಸೊ ಸೌಂಡು ಚಲ್ ಚಲ್ಲನೋ ಸೌಂಡು, ಬಳೆ ಸೌಂಡ್ ಕೇಳಿಸ್ಕೊಂಡ ತಕ್ಷಣ ಲಕ್ಷ್ಮಿ ಆಗಮನ ಆಗ್ತದೆ ಆ ಮನೆಗೆ. ಸೊ ಹಾಗಾಗಿ ಯಾರೆಲ್ಲ ನಿಮ್ಮ ಮನೆಯಲ್ಲಿ ದುಡ್ಡಿರಬೇಕು ಅಂತ ಬಯಸ್ತಿರೋ ಖಂಡಿತ ಮಣ್ಣಿನ ಬಳೆಗಳು ಹಾಕ್ಕೊಂಡಿರಬೇಕು. ತಾಯಿ ಮನೆಯಿಂದ ತರಿಸ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಮಂತ್ಲಿ ಒನ್ಸ್ ನಾನು ಈಗ ಹೇಳ್ದ್ನಲ್ಲ, ಆ ರೀತಿ ಬದಲಾಯಿಸ್ಕೊಂಡ್ರೆ ಇನ್ನೂ ಒಳ್ಳೆಯದು. ಜೊತೆಗೆ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ, ಅಮಾವಾಸ್ಯೆಗೆ ಅಂದರೆ ಹುಣ್ಣಿಮೆಗೆ ನಾವಿಲ್ಲಿ ಕುಂಬಳಕಾಯಿಗೆ ಮಂಗಳಾರತಿ ಮಾಡಬೇಕು ಅನ್ನೋ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಈಗ ಅಮಾವಾಸ್ಯೆಗೆ ಏನು ಮಾಡಬೇಕು ಅಂದರೆ, ತಿಂಗಳಿಗೊಮ್ಮೆ ಅಮಾವಾಸ್ಯೆ ಬರೋ ಟೈಮಲ್ಲಿ ನಾವು ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ತೆಗೆಯೋದು ಮಾಡಬೇಕು. ಅಂದರೆ ಒಂದು ಇಡಿಯಷ್ಟು ಗಲ್ಲುಪ್ಪು ತಗೊಂಡು ನಮ್ಮ ಮನೆಗೂ ಸಹ ದೃಷ್ಟಿಯನ್ನು ತೆಗಿಬೇಕು. ದೃಷ್ಟಿ ತೆಗೆದು ಆ ಉಪ್ಪನ್ನು ಹರಿಯೋ ನೀರದೆಲ್ಲ ಹಾಕಿಬಿಡಬಹುದು, ಅಥವಾ ಯಾರು ತುಳಿಯದೇ ಇರುವಂಥ ಜಾಗಕ್ಕೆ ಎಸಿಬೇಕು. ಈ ರೀತಿ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿ ಅನ್ನೋದು ಕಡಿಮೆಯಾಗಿ ನಮ್ಮ ಮನೆ ಒಳಕ್ಕೆ ಲಕ್ಷ್ಮೀ ಪ್ರವೇಶ ಆಗ್ತಾಳೆ. ಸೊ ಈ ಟಿಪ್ಸ್ ಎಲ್ಲ ಫಾಲೋ ಮಾಡ್ತಾಯಿದ್ರೆ ಲಕ್ಷ್ಮೀ ಕಟಾಕ್ಷ ಶೀಘ್ರವಾಗಿ ಸಿಗುತ್ತೆ. ಜೊತೆಗೆ ನಮಗಿರೋ ಸಾಲವನ್ನು ಮುಕ್ತಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಇವೆಲ್ಲ ಫಾಲೋ ಮಾಡೋದ್ರಿಂದ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ. ಈ ರೀತಿ ನಾವು ಲಕ್ಷ್ಮಿಯನ್ನು welcome ಮಾಡ್ಕೋಬಹುದು. ಇನ್ನೂ ಕಠಿಣ ದರಿದ್ರವನ್ನು ಅನುಭವಿಸ್ತಾ ಇರೋರು ಸಹ ಈಗ ಹೇಳ್ತಾ ಇರೋ ಟಿಪ್ಪನ್ನು ಫಾಲೋ ಮಾಡಬಹುದು. ನಾವು ಸಾಮಾನ್ಯವಾಗಿ ದೇವರ ಮುಂದುಗಡೆ ದೀಪಾರಾಧನೆ ಮಾಡ್ತಾ ಇರ್ತೀವಿ. ಅದು 2 ಬತ್ತಿ ಹಾಕ್ತಾರೆ, ಹಲವರು 3 ಬತ್ತಿ, 1 ಬತ್ತಿ ಈ ರೀತಿಯೆಲ್ಲ ದೀಪಾರಾಧನೆ ಮಾಡ್ತಾರೆ. ಆದರೆ ನಮಗೆ ಲಕ್ಷ್ಮೀ ಕಟಾಕ್ಷ ಅಷ್ಟೈಶ್ವರ್ಯಗಳು ನಮಗೆ ಸಿಗಬೇಕು ಅಂದರೆ 5 ಬತ್ತಿ ಹಾಕಿ ದೀಪಾರಾಧನೆ ಮಾಡಬೇಕು.
ಈ ರೀತಿ 5 ಬತ್ತಿ ಹಾಕಿ ದೀಪಾರಾಧನೆ ಮಾಡೋದ್ರಿಂದ ಪಂಚಭೂತಗಳ ಚಿಹ್ನೆಯಾಗಿ ನಮ್ಮ ಸುತ್ತಲೂ ಇರೋ ಪಂಚಭೂತಗಳು ಆ್ಯಕ್ಟಿವ್ ಆಗಿ ನಮಗೆ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡಿಕೊಡುತ್ತೆ. ಹಾಗಾಗಿ ನಮಗೆ ಲಕ್ಷ್ಮೀನ welcome ಮಾಡಲಿಕ್ಕೆ ಅವಕಾಶ ಮಾಡ್ತದೆ. ಯಾಕಂದರೆ ನಾವು ಆ್ಯಕ್ಟಿವ್ ಆಗ್ತೀವಿ, ಇಲ್ಲಿ ನಾವು ಮಾಡೋ ಒಂದು ಕೆಲಸಗಳಲ್ಲಿ ಆ್ಯಕ್ಟಿವ್ ಆಗಿ ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಸೊ ಯಾವಾಗ ನಾವು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀವೋ ಅಲ್ಲಿ ಲಕ್ಷ್ಮಿ ಬರಲಿಕ್ಕೆ ತುಂಬ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ದೇವರ ಮುಂದೆ ನಾವು 5 ಬತ್ತಿ ದೀಪಾರಾಧನೆ ಮಾಡೋದ್ರಿಂದ ಕಠಿಣ ದರಿದ್ರನಾಗಿರೋರು ಸಹ ಇಲ್ಲಿ ಕುಬೇರನಾಗ್ಲಿಕ್ಕೆ ಅವಕಾಶ ಇದೆ. ಮತ್ತು ಇಲ್ಲಿ ಸಂಜೆ ಟೈಮಲ್ಲಿ ಒಂದು ಕರ್ಪೂರದ ಬಿಳ್ಳೆ ಮೇಲೆ 2 ಲವಂಗವನ್ನು ಇಟ್ಟುಬಿಟ್ಟು ಅದನ್ನು ಧೂಪ ಹಾಕಬೇಕು. ಅದನ್ನು ಅಂಟಿಸಿದಾಗ ಅದು ಧೂಪ ಬರುತ್ತಲ್ವ, ಆ ಧೂಪವನ್ನು ಆ ಹೊಗೆನ ಮನೆ ಮನೆ ಇರೋ ಕೋಣೆ ಕೋಣೆಗೂ ತೋರಿಸ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಸಹ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗಿ ಲಕ್ಷ್ಮಿ ಅನ್ನೋದು ನಮ್ಮ ಮನೆಗೆ ಬಂದಿರುತ್ತಲ್ವ, ಸಾಯಂಕಾಲ ಆದ ತಕ್ಷಣ ನಮ್ಮ ಮನೆಯಲ್ಲೇ ಇರಲಿಕ್ಕೆ ಅದು ಅವಕಾಶ ಆಗುತ್ತೆ. ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗುತ್ತೆ. ಆ ದುಡ್ಡನ್ನೋದು ಹಲವರ ಕೈಗಳು ಬದಲಾಗಿ ನಮ್ಮ ಹತ್ರ ಬಂದಿರುತ್ತೆ. ಅಂಥ ದುಡ್ಡನ್ನು ನಾವು ಮನೆಯಲ್ಲಿ ಇಟ್ಟಿರ್ತೀವಿ. ಸಾಯಂಕಾಲ ಸಮಯದಲ್ಲಿ ಮನೆಯಲ್ಲಿ ದುಡ್ಡಿರ್ತದೆ. ಅಂಥ ಟೈಮಲ್ಲಿ ಅದು ಶುದ್ಧಿ ಆಗಬೇಕಂದ್ರೂ ಸಹ ಮನೆಗೆ ದುಡ್ಡು ಜೊತೆ ನಾವು ನೆಗೆಟಿವ್ ಎನರ್ಜಿ ಸಹ ಬಂದಿರುತ್ತೆ. ಅಂಥ ಒಂದು ನೆಗೆಟಿವ್ ಎನರ್ಜಿ ನಾವು ಹೊರಗಡೆ ಹೋಗ್ಲಾಡಿಸ್ಲಿಕ್ಕೆ ಈ ಒಂದು ಪದ್ಧತಿಯನ್ನು ಮಾಡೋದ್ರಿಂದ, ಪ್ರತಿನಿತ್ಯ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮೇಡಮ್ ಈಗಂತೂ ನಾವು ಹಣವನ್ನು ಎತ್ಕೊಂಬರೋದಿಲ್ಲ, ಅಕೌಂಟಲ್ಲೇ ಇಟ್ಕೊತೀವಿ ಅಂದರೂ ಪರವಾಗಿಲ್ಲ, ಮನೆಯಲ್ಲಿ ಇರುವ ಒಂದು ನೆಗೆಟಿವ್ ಎನರ್ಜಿ ಅವಾಯ್ಡ್ ಆಗಬೇಕು. ಪ್ರಶಾಂತವಾಗಿ ನಾವು ಜೀವನ ಶೈಲಿಯನ್ನು ರೂಢಿ ಮಾಡ್ಕೊಳ್ಳೋಕ್ಕೆ ಈ ಥರ ಒಂದು ಪದ್ಧತಿಗಳನ್ನು ನಾವು ಫಾಲೋ ಮಾಡಿದ್ರೆ ನಮ್ಮ ಹತ್ರ ಇರೋ ಒಂದು ಹಣ ನಮಗೆ ಸದಾಕಾಲ ನಮ್ಮ ಜೊತೆ ಇರಲಿಕ್ಕೆ, ಅಂದರೆ ಲಕ್ಷ್ಮೀದೇವಿ ಕೃಪೆ ಇಲ್ಲಿ. ಲಕ್ಷ್ಮಿ ಅಂದರೆ ಬರೀ ಹಣ ಅಲ್ಲ, ಆರೋಗ್ಯ ಎಲ್ಲ ಪ್ರತಿಯೊಂದೂ ಆಗುತ್ತೆ. ಆರೋಗ್ಯ, ಕೆಲಸ, ಇಲ್ಲಿ ನಾವು ಪ್ರತಿನಿತ್ಯ ತಗೊತಾ ಇರೋ ಆಹಾರ ಆಗಿರ್ಬೋದು, ಪ್ರತಿಯೊಂದೂ ನಮಗಿಲ್ಲಿ ಲಕ್ಷ್ಮೀ ಸ್ವರೂಪಗಳೇ. ಸುಧಾರಿಸ್ಕೊಳ್ಳೋ ಒಂದು ಆರೋಗ್ಯ ಇರಬೇಕು, ಟೈಮ್ಗೆ ಆಹಾರ ಸಿಗಬೇಕು, ಜೀವನ ಶೈಲಿಯಲ್ಲಿ ನೆಮ್ಮದಿ ಇರಬೇಕು. ಜೊತೆಗೆ ನಾವು ಯಾರ ಹತ್ರ ಕೈ ಚಾಚದೆ ನಮ್ಮ ಸ್ವತಃ ಖರ್ಚುಗಳಿಗೆ ಅಥವಾ ನಮ್ಮ ಜೀವನ ಶೈಲಿಯನ್ನು ನಾವು ನಡೆಸ್ಲಿಕ್ಕೆ ಬೇಕಾಗಿರೋ ಹಣ ನಮ್ಮ ಹತ್ರ ಸದಾಕಾಲ ಇರಬೇಕು ಅಂದರೆ ಈ ರೀತಿ ಹೇಳ್ತಾ ಇರೋ ಪ್ರತಿಯೊಂದು ಟಿಪ್ಸ್ನ ಫಾಲೋ ಮಾಡಬೇಕಾಗ್ತದೆ. ಇವು ಆಧುನಿಕ ಕಾಲದಿಂದ ಬರ್ತಾ ಇರೋದೇ, ಮಧ್ಯದಲ್ಲಿ ತಪ್ಪೋಗಿದೆ. ಸೊ ಇದು ಮೂಢನಂಬಿಕೆಗಳಂತೂ ಅಲ್ಲ, ಫಾಲೋ ಮಾಡೋದ್ರಿಂದ ನಮಗೆ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ಸೊ ಹಾಗಾಗಿ ಈ 10 ಪಾಯಿಂಟ್ನ, ಈ 10 ಟಿಪ್ಸ್ನ ಫಾಲೋ ಮಾಡಿದ್ರೆ ತಿಂಗಳ ಒಳಗಡೆ ನಿಮ್ಮ ಒಂದು ಸಾಲದ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ, ದುಡಿಮೆ ಅನ್ನೋದು ಹೆಚ್ಚೆಚ್ಚಾಗುತ್ತೆ, ನಮ್ಮಲ್ಲಿ ಪಾಸಿಟಿವ್ ಮೈಂಡ್ಸೆಟ್ ಅನ್ನೋದು ಇರಲಿಕ್ಕೆ ಅವಕಾಶ ಇರ್ತದೆ. Thank you for watching.